ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಅಂಗಡಿದು ವಿಡಿಯೋ ಮಾಡಿ ಹಾಕಿದ್ದೀನಿ. ನೋಡಿ, ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೇಗೆ ಇರಲಿ. ನೋಡಿ, ನಮ್ಮ ಅಂಗಡಿ ಅಡ್ರೆಸ್ ಇದು ಫ್ರೆಂಡ್ಸ್. ನೋಡಿ, ಅಂಗಡಿಯಲ್ಲಿ ಎಲ್ಲ ಊಟಕ್ಕೆ ಹೋಗಿದ್ದಾರೆ, ಯಾರೂ ಇಲ್ಲ ಇವಾಗ. ಈಗ ಸ್ವಲ್ಪ ಮಿಷಿನ್ ಸೌಂಡ್ಸ್ ಇಲ್ಲ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಚಿಕ್ಕ ಅಂಗಡಿ ಫ್ರೆಂಡ್ಸ್. ಅಂಗಡಿ ಮುಂದ್ಗಡೆ ಹೈವೇ ರೋಡ್ ಇದೆ. ಹೈವೇಲೇ ನಮ್ಮ ಅಂಗಡಿ ಇರೋದು ಫ್ರೆಂಡ್ಸ್. ಪೆಟ್ರೋಲ್ ಬಂಕ್ ಆಪೋಸಿಟ್ ಇದೆ, ಇಂಡಿಯನ್ ಪೆಟ್ರೋಲ್ ಬಂಕ್ ಅಂತ. ನೋಡಿ, ಹೈವೇ ಇದೆ ಅಂಗಡಿ ಮುಂದ್ಗಡೆ friends. Petrol bunk, Indian petrol bunk ಇದೆ. ರೋಡ್ ಸೈಡಿಗೆ ಅಂಗಡಿ ಇರೋದು ನೋಡ್ಬೋದು ನೀವು. ಸುಮಾರು ವರ್ಷಗಳಿಂದ ಇದೆ ಅಂಗಡಿ ಫ್ರೆಂಡ್ಸ್. ಇನ್ನೊಂದು 2 ವರ್ಷದಲ್ಲಿ ದೊಡ್ಡದಾಗಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ದೊಡ್ಡದಾಗಿ ಮಾಡಬೇಕು. ನೋಡ್ಬೋದು, ಮಿಷಿನ್ಸು ಸೌಂಡ್ಸು ಯಾವುದೂ ಇಲ್ಲ ಇವಾಗ. ಎಲ್ಲರೂ ಊಟಕ್ಕೆ ಹೋಗಿದ್ದಾರೆ. ಇದು ಎಂಬ್ರಾಯ್ಡ್ರಿ ಮಿಷಿನ್, ಇವೆರಡು ಎಂಬ್ರಾಯ್ಡ್ರಿ ಮಾಡುವಂಥ ಮಿಷಿನು. ನೋಡಿ, ಅವೇ ಇನ್ನೊಂದು ಎರಡು ಇದೆ, ಅವೆರಡು ಸ್ಟಿಚಿಂಗ್ ಮಿಷಿನು. ಒಂದು ಓವರ್ಲಾಕ್ ಮಿಷಿನು, ಒಂದು ಜಿಗ್ಜಾಗ್ ಮಿಷಿನು. ಇನ್ನೊಂದು ಸ್ವಲ್ಪ ಮಿಷಿನ್ಸು ಮೇಲ್ಗಡೆ ಒಂದು ರೂಮಲ್ಲಿ ಹಾಕಿದ್ದೀನಿ. ನೋಡಿ, ನೀವು ನೋಡ್ಬೋದು, ಇದು ಹ್ಯಾಂಡ್ ವರ್ಕ್ ಮಾಡ್ತಾಯಿದ್ದೀವಿ. ಸಿಂಪಲ್ಲಾಗಿ ಈ ಹ್ಯಾಂಡ್ ವರ್ಕು.